ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ನಿನ್ನೆ ನಡೆದಂಥ ಗುಂಟೂರು, ಖಮ್ಮಂ, ವರಂಗಲ್ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 22 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲಾಗಿ ನಾವು ಗುಂಟೂರು ಮಾರುಕಟ್ಟೆಯ ಒಣಮೆಣಸಿನಕಾಯಿಯನ್ನು ನೋಡ್ತಿದ್ದೀವಿ. ಇಲ್ಲಿ ದಿನಾಂಕ 22 ಮಾರ್ಚ್ 2024 ಟೆಂಡರಿಗೆ ಬಂದಂಥ ಚೀಲಗಳು ಬಂದು ಮೊತ್ತ 60,000ರಿಂದ 65,000ವರೆಗೂ ಚೀಲಗಳೆಂಬುದು ಗುಂಟೂರು ಮಾರುಕಟ್ಟೆಗೆ ಬಂದವು. ಮೊದಲಾಗಿ ಇಲ್ಲಿ teja ಒಣಮೆಣಸಿನಕಾಯಿ ಕಡಿಮೆ ಬೆಲೆ 14,000ರಿಂದ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಬಂದು 20,300 ಇರುವಂಥ ಒಣಮೆಣಸಿನಕಾಯಿ ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ 18,000ರಿಂದ 19,500 ರೂಪಾಯಿ. 355 ಬ್ಯಾಡಗಿ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 11,000, ಹೆಚ್ಚಿನ ಬೆಲೆ 16,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಸಿಜೆಂಟಾ ಬ್ಯಾಡಗಿ ನೋಡಿದರೆ ಕಡಿಮೆ ಬೆಲೆ ಲೋ ಕ್ವಾಲಿಟಿ ಬಂದು 12,000ರಿಂದ 14,000ವರೆಗೂ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಎಂಬುದು ಹೋಗಿದೆ. ಡಬಲ್ ಡಿ ಒಣಮೆಣಸಿನಕಾಯಿ ಬಂದು 11,000 ರೂಪಾಯಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 15,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. 341 ನಂಬರ್ ಒಣಮೆಣಸಿನಕಾಯಿ 11,000ರಿಂದ ಟಾಪ್ ಕ್ವಾಲಿಟಿ 15,000 ರೂಪಾಯಿವರೆಗೂ ರೇಟ್ ಎಂಬುದು ಹೋಗಿದೆ ಸ್ನೇಹಿತರೆ. ಇನ್ನು 341 ದೇಶವಾಳಿ ಒಣಮೆಣಸಿನಕಾಯಿ ಬಂದು 12,000ರಿಂದ 16,000ವರೆಗೂ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ರೇಟ್ ಎಂಬುದು ಹೋಗಿದೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ 273 ಮತ್ತು ಕುಬೇರ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 11,000, ಹೆಚ್ಚಿನ ಬೆಲೆ 13,500 ರೂಪಾಯಿ ರೇಟ್ ಎಂಬುದು ಹೆಚ್ಚಿನ ಬೆಲೆ ಹೋಗಿದೆ. 334 ಮತ್ತು ಸೂಪರ್ 10 ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 12,000, ಹೆಚ್ಚಿನ ಬೆಲೆ 16,000 ರೂಪಾಯಿ ರೇಟ್ ಎಂಬುದು ಗರಿಷ್ಠ ಬೆಲೆ ಹೋಗಿದೆ. ಡಿಲಾಕ್ಸ್ ದೇವನೂರು ಡಿಲಾಕ್ಸ್ ನೋಡಿದರೆ 16,500 ರೂಪಾಯಿ ರೇಟ್ ಎಂಬುದು ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ರೇಟ್ ಎಂಬುದು ಇದೆ. ಇನ್ನು 63 ಒಣಮೆಣಸಿನಕಾಯಿ ಕಡಿಮೆ ಬೆಲೆ 11,000, ಹೆಚ್ಚಿನ ಬೆಲೆ 14,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಇಲ್ಲಿ 2043 ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 11,000 ರೂಪಾಯಿಯಿಂದ ಹೆಚ್ಚಿನ ಬೆಲೆ 15,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಬಂಗಾರಂ ಒಣಮೆಣಸಿನಕಾಯಿ ಬಂದು 11,000ರಿಂದ 14,000 ರೂಪಾಯಿ ರೇಟ್ ಎಂಬುದು ಇದೆ ಸ್ನೇಹಿತರೆ. ಇನ್ನು ನಾವು ಬುಲೆಟ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 11,000, ಗರಿಷ್ಠ ಬೆಲೆ 14,000 ರೂಪಾಯಿ ರೇಟ್ ಎಂಬುದು ಇದೆ ಸ್ನೇಹಿತರೆ.
ಇಲ್ಲಿ ಓವರಾಲ್ ಆಗಿ ಗುಂಟೂರು ಒಣಮೆಣಸಿನಕಾಯಿ ನೋಡಿದರೆ ಗರಿಷ್ಠವಾಗಿ 20,300 ರೂಪಾಯಿ ರೇಟ್ ಎಂಬುದು ಗರಿಷ್ಠ ಬೆಲೆ ಎಂಬ ಹೋಗಿದೆ ತೇಜ ಒಣಮೆಣಸಿನಕಾಯಿ. ಇನ್ನು ನಾವು ಖಮ್ಮಂ ಮಾರುಕಟ್ಟೆಯಲ್ಲಿ ನೋಡಿದರೆ ಇಲ್ಲಿ ತೇಜ ಒಣಮೆಣಸಿನಕಾಯಿ ಬಂದು ಹೆಚ್ಚಿನ ಬೆಲೆ, ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ 20,200 ರೂಪಾಯಿ ರೇಟ್ ಎಂಬುದು ಬಂದಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ 17,000ರಿಂದ 19,000ವರೆಗೂ ರೇಟ್ ಎಂಬುದು ಒಣಮೆಣಸಿನಕಾಯಿ ಬೆಲೆ ಹೋಗಿದೆ. ಇನ್ನು ಫಟ್ಕಿ ಒಳ್ಳೆಯ ಒಣಮೆಣಸಿನಕಾಯಿ ಬಂದು 9,000ರಿಂದ 10,000 ರೂಪಾಯಿವರೆಗೂ ರೇಟ್ ಎಂಬುದು ಹೋಗಿದೆ ಖಮ್ಮಂ ಮಾರುಕಟ್ಟೆಯಲ್ಲಿ. ವರಂಗಲ್ ಒಣಮೆಣಸಿನಕಾಯಿ ಮಾರುಕಟ್ಟೆಯನ್ನು ನೋಡಿದರೆ ಇಲ್ಲಿ ಬರೋಬ್ಬರಿಯಾಗಿ 35,000 ಒಣಮೆಣಸಿನಕಾಯಿ ಚೀಲಗಳೆಂಬುದು ವರಂಗಲ್ ಮಾರುಕಟ್ಟೆಗೆ ಬಂದಿವೆ. ಇನ್ನು ತೇಜ ಒಣಮೆಣಸಿನಕಾಯಿ ನೋಡಿದರೆ ಇಲ್ಲಿ ಕಡಿಮೆ ಬೆಲೆ 15,000, ಹೆಚ್ಚಿನ ಬೆಲೆ 19,800 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು 341 ಒಣಮೆಣಸಿನಕಾಯಿ 11,000 ರೂಪಾಯಿಯಿಂದ 15,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಸ್ನೇಹಿತರೆ, ಮುಖ್ಯವಾಗಿ ಇಲ್ಲಿ ನಾವು ನೋಡಿದರೆ ಟಾಪ್ ಕ್ವಾಲಿಟಿ 19,800 ರೂಪಾಯಿ. ಅಂದರೆ ಇಲ್ಲಿ ಒಣಮೆಣಸಿನಕಾಯಿ ಒಳ್ಳೆ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿಗೆ ಒಳ್ಳೆ ರೇಟ್ ಎಂಬುದು ಹೋಗುತ್ತಿದೆ ಸ್ನೇಹಿತರೆ. ಇನ್ನು ಅಗ್ನಿ ಒಣಮೆಣಸಿನಕಾಯಿ 11,000ರಿಂದ 14,000ವರೆಗೂ ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಸ್ನೇಹಿತರೆ, ಇದಿಷ್ಟು ವಿವಿಧ ಗುಂಟೂರು ಮತ್ತು ಖಮ್ಮಂ, ವರಂಗಲ್ ಮಾರುಕಟ್ಟೆಯಲ್ಲಿ ನಡೆದ ಒಣಮೆಣಸಿನಕಾಯಿ ಬೆಲೆಗಳು. ನಮ್ಮ ಚಾನಲವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ಅನ್ನೋದು ನೋಟಿಫೈ ಆಗುತ್ತವೆ. ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ನಮ್ಮ ವಿಡಿಯೋ ಅನ್ನೋದು ಇದೇ ಬೇರೆಯವರಿಗೆ ವಿಡಿಯೋ ಅನ್ನೋದು ರಿಕಮೆಂಡೇಷನ್ ಆಗುತ್ತದೆ ಮತ್ತು ಸಜೆಷನ್ ಆಗುತ್ತೆ ಸ್ನೇಹಿತರೆ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.